ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ. ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ.
ಇದೇ ಬುಧವಾರ ನಮ್ಮೆಲ್ಲರ ಮಹಾ ದೊಡ್ಡ ಹಬ್ಬ ಶಿವರಾತ್ರಿ, ನಿಮಗೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಈ ಹಬ್ಬದ ಸಂದರ್ಭದಲ್ಲಿ ನನ್ನ ಸೇವೆ ನಿರಂತರವಾಗಿ ಕಳೆದ 18 ವರ್ಷಗಳಿಂದ ಏನು ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಮುಂದುವರಿಸುವಂಥ ಒಂದು ಕರ್ತವ್ಯದಲ್ಲಿ ಇವತ್ತಿನ ನಿಮ್ಮ ಸಂದರ್ಶನ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಾನು ಮಂತ್ರಿ ಆಗಿದ್ದಾಗ ಒಂದು ವೈಕುಂಠ ಏಕಾದಶಿಗೆ ತಿಮ್ಮಪ್ಪನಿಗೆ ಇಷ್ಟವಾದಂಥ ಲಡ್ಡು ಕೊಡುವಂಥದ್ದು, ಮತ್ತೆ ಶಿವನಿಗೆ ಇಷ್ಟವಾದಂಥ ಶಿವರಾತ್ರಿ ಹಬ್ಬಕ್ಕೆ ಗಂಗಾಜಲ ನಮ್ಗೆ ಕೊಡುವಂಥದ್ದು ಕೆಲಸ ನಾನು ಮಂತ್ರಿ ಆಗಿದ್ದಾಗ ಪ್ರಾರಂಭ ಮಾಡಿದೆ. ಆವತ್ತು ಮಾತು ಕೊಟ್ಟೆ, ನನಗೆ ಅಧಿಕಾರ ಇರಲಿ ಇಲ್ಲದೆ ಇರಲಿ, ಈ ಸೇವೆನ ಮುಂದುವರಿಸ್ಕೊಂಡು ಹೋಗ್ತೀನಿ, ನನಗೆ ಭಗವಂತ ಎಲ್ಲಿ ತನಕ ಶಕ್ತಿ ಕೊಡ್ತಾನೆ ಅಲ್ಲಿ ತನಕ ಈ ಸೇವೆ ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆ ಒಂದು ನಿಟ್ಟಿನಲ್ಲಿ ಈ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಇದುವರೆಗೂ ಭಗವಂತ ನಿರಂತರವಾಗಿ ಶಕ್ತಿ ಕೊಡ್ತಾನೆ ಬಂದಿದ್ದಾನೆ. ಎಲ್ಲಿ ತನಕ ಶಕ್ತಿ ಕೊಡ್ತಾನೆ ನಾನು ಮಾಡೇ ಮಾಡ್ತೀನಿ. ಈ ಬಾರಿ ಇನ್ನೂ ಒಂದು ವಿಶೇಷ, ಈಗ ಮಹಾಕುಂಭಮೇಳ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಕಳೆದ 40 ದಿವಸದಿಂದ ಏನು ಕುಂಭಮೇಳ ನಡೀತಾ ಇದೆ, ಇದು ಈಗಾಗಲೇ 60 ಕೋಟಿ ಜನವರೆಗೂ ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಈ ಒಂದು ಶಿವರಾತ್ರಿ ದಿನ ಲಾಸ್ಟ್ ಆಗುತ್ತೆ, 26ಕ್ಕೆ ಅದು ಕೊನೆಗೊಳ್ತದೆ. ಅವತ್ತೇ ಹೆಚ್ಚಿನ ಶ್ರೇಷ್ಠ. 26ನೇ ತಾರೀಕು ನಡೆಯುವಂತ ಪುಣ್ಯ ಸ್ನಾನ ಏನಿದೆ ಎಲ್ಲದಕ್ಕಿಂತ ಹೆಚ್ಚಿನ ಫಲವಂತ ಸಿಗುವಂತ ದಿನ ಅದು, ಶುಭ ದಿನ. ನಾನು ಹಾಗೂ ಗಂಗಾಜಲ ವಿತರಣೆ ಮಾಡ್ತಾ ಇದ್ದೀನಿ. ಈ ಬಾರಿ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡುವ ಉದ್ದೇಶದಿಂದ ಮಾಡ್ತಿದ್ದೀನಿ. ಕಾರಣ ಇಷ್ಟೇ, ಕುಂಭಮೇಳದ ಸಂದರ್ಭ ಕೋಟಿ ಕೋಟಿ ಜನ ಏನು ಇವಾಗ ಸ್ನಾನ ಮಾಡಲಿಕ್ಕೆ ಹೋಗಿದ್ದಾರೆ ಅಲ್ಲಿ, ಅವರೆಲ್ಲ ಅನುಕೂಲ ಇರೋರು ಅಥವಾ ಆ ಕುಂಭಮೇಳಕ್ಕೆ ಹತ್ರ ಇರೋರು ಇದ್ದಾರೆ. ಆದ್ರೆ ನಮ್ಮ ಭಾಗದಿಂದ ಅಲ್ಲಿ ಹೋಗಿ ಆ ಪುಣ್ಯ ಸ್ನಾನ ಮಾಡಬೇಕಾದ್ರೆ ಇಲ್ಲ ಒಂದು ಕಡೆ ಶ್ರೀಮಂತರು ಇರಬೇಕು, ಇಲ್ಲ ವಯಸ್ಕರಾಗಿರ್ಬೇಕು, ಇಲ್ಲ ಸಮಯ ಕೊಟ್ಟು ಹೋಗಿ ಟ್ರೈನಲ್ಲೋ ಬಸ್ಸಲ್ಲಿ ಹೋಗಿ ಬರೋಕ್ಕೆ ಸಾಧ್ಯ ಇರೋರು ಮಾತ್ರ ಹೋಗ್ಲಿಕ್ಕೂ ಆಗುತ್ತೆ. ಆದ್ರೆ ಎಲ್ರಿಗೂ ಕೂಡ ಈ ಫಲ ಸಿಗ್ಬೇಕು, ನಮ್ಮ ಆಸೆ.
ಈಗ ಅನುಕೂಲ ಇಲ್ಲದೆ ಇರೋರಿಗೆ ಕಷ್ಟ ಆಗುತ್ತೆ, ಹಣ ಇಲ್ಲದೆ ಇರೋರಿಗೆ ಇನ್ನೂ ಕಷ್ಟ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಸೇವೆ ಈಗ ಅಲ್ಲಿಂದ ಆ ಗಂಗೆನ ತಗೊಂಡು ಬಂದು ಇಲ್ಲಿ ಹಂಚಿಕೆ ಮಾಡಿದ್ರೆ ಏನು ಪ್ರತಿ ಶಿವರಾತ್ರಿಗೆ ಮಾಡ್ತಾ ಇದ್ದೀವಿ, ಅದೇ ರೀತಿ ಈ ಬಾರಿನೂ ಹೆಚ್ಚಿನ ರೀತಿಯಲ್ಲಿ ಅದನ್ನ ಗಂಗೆನ ತಗೊಂಡು ಬಂದು ಕೊಟ್ಟಿದ್ದೆ. ಆದರೆ ಅದನ್ನ ಸ್ನಾನ ಮಾಡಬೇಕಾದ್ರೆ ಶಿವರಾತ್ರಿ ಹಬ್ಬದ ದಿನ ಅದನ್ನ ಸ್ನಾನದ ನೀರಲ್ಲಿ ಮಿಕ್ಸ್ ಮಾಡಿ ಅವ್ರು ಸ್ನಾನ ಮಾಡಿದ್ರೆ ಅಲ್ಲಿ ಹೋಗಿ ಬಂದಷ್ಟೇ ಪುಣ್ಯ ಇಲ್ಲಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಹಿರಿಯರೆಲ್ಲ ಹೇಳಿದ್ದಾರೆ ನಮಗೆ. ಅದು ನಿಜಾನೂ ಕೂಡ. ಆ ಒಂದು ಕಾರಣದಿಂದ ಈ ಬಾರಿ ಇನ್ನೂ ಹೆಚ್ಚಿನ ಜಲನ ಅಲ್ಲಿಂದ ತರಿಸ್ತಾ ಇದ್ದೀನಿ. ಮಾಲೂರು ತಾಲೂಕಿಗೆ ಅಂತ ಒಂದು ಟ್ಯಾಂಕರ್ ತರಿಸ್ತಾ ಇದ್ದೀನಿ. 40,000 ಲೀಟರ್ದು ಟ್ಯಾಂಕರ್ ಬರ್ತಾ ಇದೆ. ನಾಳೆ ರಾತ್ರಿಗೆ ಬರುತ್ತೆ. 20ನೇ ತಾರೀಕು ರಾತ್ರಿ ಮಾಲೂರು ರೀಚ್ ಆಗುತ್ತೆ. 21 ಬೆಳಗ್ಗೆ ಶಂಕರನಾರಾಯಣ ಗುಡಿಯಲ್ಲಿ ಪೂಜೆ ಮಾಡಿ ಈ ನಮ್ಮ ಈ ಬಡಾವಣೆಯಲ್ಲಿ ಫಿಲಪ್ ಮಾಡಿ 1 ಲಕ್ಷ ಬಾಟಲು ಜಲನ ಪ್ರತಿ ಮನೆಗೆ ತಲುಪಿಸುವಂತ ಒಂದು ಕೆಲಸಕ್ಕೆ ನಮ್ಮ ಕಾರ್ಯಕರ್ತರು, ಭಕ್ತಾದಿಗಳ ಸಹಕಾರ ಸಹಾಯ ತಗೊಳಕ್ ಬಂದಿದ್ದೀನಿ. ಅವರೆಲ್ಲರೂ ಒಪ್ಕೊಂಡಿದ್ದಾರೆ ಈ ಸೇವೆಗೆ ಪಾಲ್ಗೊಳ್ಳಿಕ್ಕೆ. ಇದೆಲ್ಲರ ಮನೆಗೆ ಸೇರಿ ಅಲ್ಲಿ ಹೋಗಿ ಸ್ನಾನ ಮಾಡಿದಷ್ಟು ಸಿಗುವಂತ ಪುಣ್ಯ ನಮ್ಮೆಲ್ಲ ಜನತೆಗೂ ಸಿಗಲಿ ಅನ್ನೋ ಒಂದು ಉದ್ದೇಶ. ಇಲ್ಲಿ ರಾಜಕಾರಣ ಖಂಡಿತ ಅಲ್ಲ. ಯಾಕೆಂದ್ರೆ ಈ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತ ಶಕ್ತಿ ಇರೋರ್ಗೆ ಏನು ಸಾಧ್ಯನೋ ಅದು ಬಡವರಿಗೂ ಕೂಡ ಆ ಒಂದು ಸೇವೆ ಸಿಗಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮನ ಹೆಚ್ಚಿನ ರೀತಿಯಲ್ಲಿ ಮಾಲೂರು ತಾಲೂಕಲ್ಲಿ ಮಾಡ್ತಾ ಇದ್ದೀನಿ, ಗಾಂಧಿನಗರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀನಿ. ರಾಜ್ಯದ 3800 ಶಿವಾಲಯಗಳಿಗೆ ಗಂಗಾಜಲನ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಂದನೇ ಫಿಲಪ್ ಮಾಡಿ, ಬೆಂಗಳೂರಿಂದನೂ ಫಿಲಪ್ ಮಾಡಿ ಕ್ಯಾನ್ಗಳಲ್ಲಿ ದೇವಾಲಯಗಳಿಗೆ ಪ್ರತಿ ವರ್ಷದಂತೆ ಕಳಿಸ್ತೀನಿ. ಆದರೆ ಗಾಂಧಿನಗರ ಕ್ಷೇತ್ರದಲ್ಲಿ ಮತ್ತೆ ಮಾಲೂರು ತಾಲೂಕಲ್ಲಿ ಪ್ರತಿ ಮನೆಗೆ ಎರಡೆರಡು ಬಾಟಲ್ ನಾವು ಗಂಗಾಜಲನ ತಲುಪಿಸಿ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಮತ್ತೆ ಈ ಪುಣ್ಯ ಸ್ನಾನ ಪಡ್ಕೊಳ್ಳುವಂತ ಒಂದು ಸ್ಥಿತಿಗೆ ಎಲ್ಲರೂ ಸಿಗಬೇಕು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಿದ್ದೀನಿ, ಅದು ನಿಮ್ಮೆಲ್ಲರ ಸಹಕಾರ ಇದ್ರೆ ಅದು ಸರಿಯಾದ ರೀತಿಯಲ್ಲಿ ಎಲ್ಲ ಮನೆಗೆ ತಲುಪುತ್ತೆ. ಅದನ್ನ ಸದುದ್ದೇಶದಿಂದ ಬಳಸ್ಕೊಳ್ಳುವಂತ ಒಂದು ಕರ್ತವ್ಯಕ್ಕೆ ನೀವೆಲ್ಲರೂ ಸಹಾಯ ಮಾಡಬೇಕು ಅಂತ ಈ ನೀವು ವೇದಿಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ, ವಿಡಿಯೋ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ದಯವಿಟ್ಟು ಇದನ್ನ ತಿಳಿಸಿ, ಇದನ್ನ ಹೆಚ್ಚಿನ ರೀತಿಯಲ್ಲಿ ತಿಳಿಸಿ ಜನಗಳಿಗೆ ತಲುಪಿಸೋಕ್ಕೆ ಸಹಾಯ ಮಾಡಬೇಕು ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಒಂದೆರಡು ಮಾತು.